ದರ್ಶನ್ ಫ್ಯಾನ್ಸ್ಗಳಿಂದ ರಮ್ಯಾಗೆ ಅಶ್ಲೀಲ ಮೆಸೇಜ್ ಅನ್ನ ಕಳುಹಿಸಲಾಗಿತ್ತು. ಹೀಗಾಗಿ ರಮ್ಯಾ ದೂರನ್ನ ಸಹ ದಾಖಲು ಮಾಡಿದ್ರು. ಸದ್ಯ ಇಬ್ಬರನ್ನ ಪೊಲೀಸರು ಬಂಧಿಸಿದ್ದಾರೆ. ಇನ್ನೂ 11 ಜನರ ಗುರುತು ಪತ್ತೆಯಾಗಿದೆ. Cyber Crime ಪೊಲೀಸರು ಗಂಭೀರವಾಗಿ ತನಿಖೆ ಮಾಡ್ತಾ ಇದ್ದಾರೆ. 43 ಐಡಿ ಜೊತೆ ಮತ್ತೆ 5 ಐಡಿ ಖಾತೆಗೆ ಕಾಕಿಗೆ ಈಗಾಗಲೇ ರಮ್ಯಾ ಅವರು ನೀಡಿದ್ದಾರೆ. 48 ಐಡಿ ಹಾಗೆ IP address ನೀಡುವಂತೆ ಇನ್ಸ್ಟಾಗೆ ಪತ್ರ ಬರೆಯಲಾಗಿದೆ ಕಾಕಿಯಿಂದ. 2 ದಿನದಲ್ಲಿ ಇನ್ಸ್ಟಾದಿಂದ ಉತ್ತರ ಸಿಗುವಂತಹ ಸಾಧ್ಯತೆ ಇದೆ. 48 ಗ್ರೂಪ್ ಅಡ್ಮಿನ್ ಬಂಧನಕ್ಕೆ ಪೊಲೀಸರು ಚಿಂತನೆ ಮಾಡಿದ್ದಾರೆ. IP address ಖಾಕಿ ಕೈಗೆ ಸೇರ್ತಾ ಇದ್ದಂತೆ ಬಂಧನದ ಪ್ರಕ್ರಿಯೆ ಆರಂಭ ಆಗುತ್ತೆ. ಅಶ್ಲೀಲ ಕಮೆಂಟ್ ಕೀಚಕರಿಗೆ ಈಗ ಡವಡವ ಶುರುವಾಗಿದೆ. ದರ್ಶನ್ ಫ್ಯಾನ್ಸ್ ರಮ್ಯಾಗೆ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಾ ಇದ್ರು. ಇದರಿಂದ ಗರಂ ಆದಂತಹ Ramya Cyber Crime ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. 43 ಐಡಿ ಜೊತೆಗೆ ಈಗ ಮತ್ತೆ 5 ಐಡಿಗಳನ್ನ ಪೊಲೀಸರಿಗೆ ನೀಡಿದ್ದಾರೆ ರಮ್ಯಾ. ಸದ್ಯ 48 ಐಡಿ IP address ಅನ್ನ ನೀಡುವಂತೆ ಇನ್ಸ್ಟಾಗೆ ಪತ್ರ ಬರೆಯಲಾಗಿದೆ ಖಾಕಿಯಿಂದ. 2 ದಿನದಲ್ಲಿ ಇನ್ಸ್ಟಾಗ್ರಾಮ್ನಿಂದ ಸಹ ಉತ್ತರ ಸಿಗುವಂತಹ ಸಾಧ್ಯತೆ ಇದೆ. 48 ಗ್ರೂಪ್ ಅಡ್ಮಿನ್ ಬಂಧನಕ್ಕೆ ಪೊಲೀಸರು ಈಗಾಗಲೇ ಚಿಂತನೆ ನಡೆಸಿದ್ದಾರೆ. ಇನ್ನೆರಡು ದಿನದಲ್ಲಿ ಇನ್ಸ್ಟಾದಿಂದ ಸಹ ಉತ್ತರ ಸಿಗುತ್ತೆ ಅವ್ರ ಬಗ್ಗೆ. IP address ಖಾಕಿ ಕೈಗೆ ಸೇರ್ತಾ ಇದ್ದಂತೆ ಅವರೆಲ್ಲರ ಬಂಧನ ಪ್ರಕ್ರಿಯೆ ಆರಂಭ ಆಗತ್ತೆ. ಈಗಾಗಲೇ ಇಬ್ಬರನ್ನ ಬಂಧಿಸಿದ್ದಾರೆ. 11 ಜನರ ಗುರುತು ಸಹ ಪತ್ತೆಯಾಗಿದೆ. ಒಟ್ಟಾರೆಯಾಗಿ ಪೊಲೀಸರು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಹಾಗಾಗಿ ತನಿಖೆಯನ್ನ ಗಂಭೀರಗೊಳಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.